ನಮಸ್ಕಾರ. ಇವತ್ತು ನಾನು ನಿಮಗೆ ಒಂದು ಒಳ್ಳೆ ವಿಷಯಗಳನ್ನ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಳ್ಬೇಕು ಅಂತ ಬಂದಿದ್ದೀನಿ. ಏನು ಅಂತ ಹೇಳಿದ್ರೆ, ಈ ಪ್ರಾಣಿಗಳು ಸಾಕಿ ಪ್ರಾಣಿಗಳ ಮೇಲೆ ಜಾಸ್ತಿ ಇದು ಫಂಗಲ್ ಅನ್ನೋ ಒಂದು ಕಾಯಿಲೆ ಬರುತ್ತೆ. ಇದು ಭಾರಿ ಭಯಾನಕ, ಸಾಕಿರೋರ್ಗೂ ಕೂಡ ಕಷ್ಟ ಆಗುತ್ತೆ, ಪಾಪ ಈ ಪ್ರಾಣಿಗಳಿಗೂ ತುಂಬಾನೇ ಕಷ್ಟ ಆಗುತ್ತೆ. ಇದು ಡೇಂಜರಸ್ ಕಾಯಿಲೆ ಅಂತ ಹೇಳ್ಬೋದು. ಇದಕ್ಕೆ ಗುಡ್ ರೆಮಿಡೀಸು ಇದೆ. ಯಾವ ರೀತಿ ನಾವು ಇದನ್ನು ವಾಸ ಮಾಡ್ಕೊಳ್ಬೇಕು, ಇಲ್ಲ ಬರೋಕ್ಕೂ ಮುಂಚೆ ಯಾವ ರೀತಿ ನಾವು ಅವ್ರನ್ನ ಪ್ರೊಟೆಕ್ಟ್ ಮಾಡಬೇಕು ಅನ್ನೋದು ಕೂಡ ಎರಡು ಟೈಪ್ ಇದೆ.
ಅಮ್ಮ, ಲಾಸ್ಟ್ ಟೈಮು ನಾವು ವಿಡಿಯೋ ಮಾಡ್ದಂಗೆ ಪ್ರಶ್ನೆ ಉತ್ತರ ಇದೇ ರೀತಿ ನಾವು ಕನ್ವರ್ಸೇಷನ್ ಮಾಡೋಣ, ಅವಾಗ ಎಲ್ಲರಿಗೂ ಈಸಿಯಾಗಿ ಅರ್ಥ ಆಗುತ್ತೆ. ಅಮ್ಮ, ಇವಾಗ Fungal Infection ಅಂತ ಹೇಳಿದೆ, ಈ ಇನ್ಫೆಕ್ಷನ್ ಬಂದರೆ ನಮಗೆ ಹೆಂಗೆ ಗೊತ್ತಾಗುತ್ತೆ?
ಈ ಫಂಗಲಲ್ಲಿ ಎರಡು ಟೈಪ್ ಇದೆ. ಒಂದು ವೆಟ್ ಫಂಗಲ್ ಅಂತ ಬರುತ್ತೆ, ಇನ್ನೊಂದು ಡ್ರೈ ಫಂಗಲ್ ಅಂತ ಬರುತ್ತೆ. ವೆಟ್ ಅನ್ನೋ ಜಾಗದಲ್ಲಿ ಏನಾಗುತ್ತೆ ಅಂದ್ರೆ ಒದ್ದೆ ಇರುತ್ತೆ. ಅವ್ರಿಗೆ ಒಂದು ರೌಂಡ್ ಸರ್ಕಲ್ ಅಲ್ಲಿ ಹೇರ್ ಫಾಲ್ ಆಗ್ತಾ ಇರುತ್ತೆ. ಒಂಚೂರು ಆ ಜಾಗ ಏನಾದ್ರು ಕಿತ್ತರೆ ತುಂಬಾ ಸಾಫ್ಟ್ ಆಗಿರುತ್ತೆ ಸ್ಕಿನ್, ಹೇರ್ ಹಂಗಂಗೆ ಬಿದ್ದೋಗ್ಬಿಡತ್ತೆ. ಅದು ವೆಟ್ ಫಂಗಲ್ ಅಂತ ಹೇಳ್ತೀವಿ. ಮುಟ್ಟಿದ ತಕ್ಷಣ ನಮಗೆ ಅಂಟಂಟು ಬರುತ್ತೆ. ನೆಕ್ಸ್ಟು ಡ್ರೈ ಫಂಗಲ್ ಅಂತ ಬರುತ್ತೆ. ಈ ಜಾಗ ಮುಟ್ಟಿದ ತಕ್ಷಣ ಪುಡಿ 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 ತರ ಬರುತ್ತೆ, ಪೌಡರ್ ತರ ಬರುತ್ತೆ. ಅದು ಅಷ್ಟೇ, ಆ ಜಾಗ ರೌಂಡ್ ಸರ್ಕಲ್ ಆಗೇ ಇರುತ್ತೆ. ಅದನ್ನು ಮುಟ್ಟಿದಾಗ ನಾವು ಏನಾರು ಅದನ್ನ ಏನಪ್ಪ ಇದು ಗಾಯನ ಏನೋ ಅಂತ ಏನೋ ಒಂಚೂರು ಹೇರ್ನ ನಾವು ಹಿಂಗೇನಾರ ರಿಮೂವ್ ಮಾಡಕ್ ಹೋಗ್ತೀವಿ ಅಂತಂದ್ರೆ ಎಲ್ಲ ಬಿದ್ದೋಗುತ್ತೆ, ಜೊತೆಗೆ ಅದರಲ್ಲಿ ಪೌಡ್ರ್ಗಳು ಶುರುವಾಗುತ್ತೆ. ಈ ರೀತಿ ಎರಡು ಡೇಂಜರಸ್ ಕಾಯಿಲೆಗಳು ಬೆಕ್ಕಿನಲ್ಲಿ ನಾಯಿಗಳಲ್ಲಿ ಜಾಸ್ತಿ ಕಾಣ್ತೀವಿ ನಾವು. ಫಂಗಲ್ ಬರೋದ್ರಲ್ಲಿ ಮೂರು ಜಾಗದಲ್ಲಿ ಬರುತ್ತೆ. ಫಸ್ಟು ಕಿವಿ ಮೇಲೆ ಬರುತ್ತೆ, ನೆಕ್ಸ್ಟು ಮೂಗತ್ರ ಬರುತ್ತೆ, ಚಿನ್ನು ಇಲ್ಲ ಅಂತ ಹೇಳಿದ್ರೆ ಟೈಲಲ್ಲಿ ಬರುತ್ತೆ. ಜಾಸ್ತಿ ಬರೋದು ಬಾಲದಲ್ಲಿ, ಕಿವಿ ಮೇಲೆ, ಈ ಎರಡು ಗೊತ್ತಾಗುತ್ತೆ. ಅಲ್ಲಿಂದ ನಿಮ್ಗೆ ಆ ಜಾಗ ರೌಂಡ್ ಸರ್ಕಲಲ್ಲಿ ಹೇರ್ ಫಾಲ್ ಆಗಿರತ್ತೆ. ಆ ಜಾಗನ ನೀವು ಕ್ಲೀನಾಗಿ ಐಡೆಂಟಿಫಿಕೇಶನ್ ಮಾಡ್ಕೋಬೋದು ಬಂದಿದೆ ಅಂತ.
ಇದು ಯಾವ ಸೀಸನ್ನಲ್ಲಿ, ಪರ್ಟಿಕ್ಯುಲರ್ ಸೀಸನಲ್ಲಿ ಫಂಗಲ್ ಕಾಯಿಲೆ ಅನ್ನೋದು ಜಾಸ್ತಿ ಆಗುತ್ತಾ?
ಇದು ಜಾಸ್ತಿ ವಿಂಟರ್ ಸೀಸನ್ ಅಲ್ಲಿ ಬರುತ್ತೆ. ಶೀತದಲ್ಲಿ ಯಾವಾಗಲೂ ಬಾತ್ರೂಮಲ್ಲಿ ಮಲಗುತ್ತೆ. ಬಾತ್ರೂಮ್ ನೀರಿನ ಜಾಗದಲ್ಲಿ ಜಾಸ್ತಿ ಮಲಗೋದನ್ನ ಅವಾಯ್ಡ್ ಮಾಡಿಸ್ಬೇಕು. ಆಮೇಲೆ ಮಳೆ ಬರ್ತಾ ಇದ್ದಾಗ ಅವ್ರಿಗೂ ಖುಷಿ, ನೀರಲ್ಲಿ ಆಡಬೇಕು ಓಡಾಡಬೇಕು ಅಂತ. ಇದೇನಾಗುತ್ತೆ, ಅವ್ರಿಗೆ ಒಣಗಿಸ್ಕೊಳ್ಳೋಕೆ ಟೈಮ್ ಇರಲ್ಲ ವಿಂಟರಲ್ಲಿ. ಅವಾಗ ಏನಾಗುತ್ತೆ, ಆ ಜಾಗ ನೀರಿನಲ್ಲಿ ಕೂದಲು ಸೇರಿ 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 ಅವರಿಗೆ ಫಂಗಲ್ಲು, ವೆಟ್ ಫಂಗಲ್ ಅನ್ನೋದು ಕಾಯಿಲೆ ಶುರುವಾಗುತ್ತೆ. ಅವಾಗ ಆ ಕೂದಲು ಫುಲ್ಲು ಕೂಡ ಯಾವ ಜಾಗ ಇರುತ್ತೆ ಅದು ಅಂಟಂಟು, ಪ್ಲಸ್ ಸ್ಮೆಲ್ ಇರುತ್ತೆ, ಲೈಟಾಗಿ ಸ್ಮೆಲ್ ಇರುತ್ತೆ. ಅದನ್ನು ನಾವು ಟಚ್ ಮಾಡೋಕ್ಕೂ ಕೂಡ ಆಗಲ್ಲ. ಯಾದಷ್ಟು ಅವ್ರಿಗೆ ಡ್ರೈ ಆಗಿ ಇಟ್ಕೋಬೇಕು. ಇದು ವಿಂಟರ್ ಸೀಸನಲ್ಲಿ ಜಾಸ್ತಿ ಫಂಗಲ್ ಬರುತ್ತೆ.
ಇದಕ್ಕೆ ಫಂಗಲ್ ಏನಾದರೂ ಬಂದರೆ ಅದರಿಂದ ಏನೇನೆಲ್ಲ ಸೈಡ್ ಎಫೆಕ್ಟ್ಗಳು ಆಗುತ್ತೆ ಟ್ರೀಟ್ಮೆಂಟ್ ಕೊಡಿಸಿಲ್ಲ ಅಂದರೆ?
ಹ್ಞೂ ಈಗ ನಾವು ಫಂಗಲ್ ಬಂತು ಅಂತ ಹೇಳಿದ್ರೆ ಫಸ್ಟು ನೋಡ್ಕೊಳ್ಬೇಕು ಅಂತ ಹೇಳಿದ್ದೀನಿ. ಕಿವಿ ಬಾಲ ಫಸ್ಟ್ ನೋಡ್ಕೊಳ್ಬೇಕು. ಅಲ್ಲಿ ನೋಡಿದ ತಕ್ಷಣ ನಮಗೆ ಬಂತು ಅಂತ ಹೇಳಿದಾಗ ಫಸ್ಟ್ ನಾವು ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು. ಮಾಡೋಕ್ಕೆ ಮುಂಚೆ ಫಸ್ಟ್ ಅವ್ರಿಗೆ ಸ್ನಾನ ಮಾಡಿಸ್ಬೇಕು. ನೀವು ಸ್ನಾನ ಮಾಡಿಸಿದಾಗ ಎಲ್ಲೆಲ್ಲಿ ಹೇರ್ ಫಾಲ್ ಆಗುತ್ತೆ ಅಂತ ಇನ್ನೂ ಡೀಟೇಲಾಗಿ ಗೊತ್ತಾಗುತ್ತೆ. ಎಲ್ಲಾರ ಹೊಟ್ಟೆ ಭಾಗನೋ ಬೆನ್ನು ಭಾಗನೋ ಎಲ್ಲೋ ಒಂದು ಕಡೆ ಆದಾಗ ಆಗಿದ್ದಾಗ ನೀವು ಕೂಮ್ ಮಾಡಿ ನೀವು ಬ್ರಷ್ಗಳಲ್ಲಿ ಸ್ನಾನ ಮಾಡಿಸ್ತಿರ್ತೀರಲ್ಲ ಶಾಂಪೂ ಹಾಕಿ, ಆವಾಗ ನಿಮಗೆ ಎಲ್ಲಿ ಹೇರ್ ಫಾಲ್ ಆಗುತ್ತೆ ಅನ್ನೋ ಜಾಗ ಐಡೆಂಟಿಫಿಕೇಶನ್ ಆಗುತ್ತೆ. ಇಮಿಡಿಯೇಟಾಗಿ ನೀವು ಆ ಮಾರ್ಕ್ ಮಾಡ್ಕೊಂಡು ನಿಮ್ಗೆ ಗೊತ್ತಿರೋ ಜಾಗದಲ್ಲಿ ತಕ್ಷಣ ಅದನ್ನು ಡ್ರೈ ಮಾಡಿಕೊಂಡು ಬ್ಯಾಸ್ಕೆಟಲ್ಲಿ, ಹೈಜಿನಿಕ್ ಆಗಿರೋ ಬ್ಯಾಸ್ಕೆಟಲ್ಲಿ ವೆಟರ್ನರಿ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು ಫಸ್ಟ್.
ಈಗ ಕನ್ಸಲ್ಟ್ ಮಾಡದಿರೆ ಕೆಲವೊಂದಷ್ಟು ಜನ ವಾಸಿ ಆಗುತ್ತೆ ಬಿಡು ಅಂತ ಹೇಳ್ಕೊಂಡು ಮನೇಲೇ ಇದ್ಬಿಡ್ತಾರೆ.
ಹ್ಞೂ
ಬಟ್ ಬೆಕ್ಕಿಗೆ ಏನೆಲ್ಲ ಸೈಡ್ ಎಫೆಕ್ಟ್ಗಳು ಆಗುತ್ತೆ ಬೆಕ್ಕಿಗೆ ಇದರಿಂದ?
ಫಸ್ಟು ನಾವು ಡಾಕ್ಟ್ರ್ ಹತ್ರ ಹೋಗದೆ ನಾವೇ ಹೋಮ್ ರೆಮಿಡೀಸ್ ಮಾಡ್ತೀವಿ ಅನ್ನೋದು ತುಂಬ ದೊಡ್ಡ ತಪ್ಪು. ಫಸ್ಟಾಗಿ ಹೇಳೋದು. ಬೈ ಚಾನ್ಸ್ ನಾನು ಚಿಕ್ಕದಾಗಿ ಕಾಣಿಸ್ತಾ ಇದೆ, ನಾನು ಮಾಡ್ಕೊಳ್ತೀನಿ ಅಂತ ಹೇಳಿದ್ರೆ ಬೆಸ್ಟ್ ರೆಮಿಡೀಸು ಸ್ನಾನ ಮಾಡಿಸಿ ಟರ್ಮರಿಕ್ ಪೌಡರ್ ಸಾಕು ಅವ್ರಿಗೆ, ಬೇಗ ವಾಸಿ ಆಗುತ್ತೆ. ಎಲ್ಲೆಲ್ಲಿ ಆಗಿದೆ ಆ ಜಾಗದಲ್ಲಿ ಅರ್ಶಿನ ಕ್ಲೀನಾಗಿ ಅಪ್ಲೈ ಮಾಡಿಕೊಂಡು ಮಾಡ್ಕೋಬೇಕು. ಆದರೆ ವಾರಕ್ಕೊಂದ್ಸಲ ಸ್ನಾನ ಮಾಡಿಸ್ಬೇಕು, ತಿಂಗಳಿಗೆಲ್ಲ ವಾರಕ್ಕೊಂದ್ಸಲ ಮಾಡ್ತಾ ಇರಬೇಕು. ಇದಕ್ಕೆ ಒಳ್ಳೊಳ್ಳೆ ಶಾಂಪುಗಳಿದೆ, ಫಂಗಲ್ ಹೋಗುವಂಥ ಶಾಂಪುಗಳಿದೆ, ಆದಷ್ಟು ಅದರಲ್ಲೇ ಸ್ನಾನ ಮಾಡಿಸ್ಬೇಕು. ನೀವು ಹೈಜಿನಿಕ್ಕಾಗಿ ಹ್ಯಾಂಡಲ್ ಮಾಡಬೇಕು, ಆದಷ್ಟು ಬಿಸಿನೀರಲ್ಲಿ ಸ್ನಾನ ಮಾಡಿಸ್ಬೇಕು. ನೀವು ಕೈನ ಆಮೇಲೆ ಚೆನ್ನಾಗಿ ತೊಳ್ಕೊಬೇಕು. ಈಗ ಫಂಗಲ್ ಆಯಿತು ಅಂತ ಹೇಳಿದಾಗ ಅವ್ರಿಗೆ ಫಸ್ಟು ಯಾವ ರೀತಿ ತೊಂದರೆ ಆಗುತ್ತೆ ಅಂತಂದರೆ, ಫಸ್ಟು ಹೇರ್ ಫಾಲ್ ಆಗುತ್ತೆ, ಸೆಕೆಂಡ್ ಒನ್ ವೆಯ್ಟ್ ಲಾಸ್ ಆಗ್ತಾ ಹೋಗ್ತಾ ಇರ್ತಾರೆ, ಊಟ ಜಾಸ್ತಿ ಮಾಡೋದಿಲ್ಲ. ಆದಷ್ಟು ವೆಟ್ ಫುಡ್ನ ಕೊಡಬೇಕು. ಆಮೇಲೆ ಅವ್ರನ್ನ ಆ್ಯಕ್ಟಿವೆ ಆ್ಯಕ್ಟಿವಿಟಿ ಆಗಿರೋದಕ್ಕೆ ನಾವು ಸಪೋರ್ಟ್ ಮಾಡಬೇಕು. ಫುಲ್ಲು ನಿದ್ದೆ ಮಾಡ್ತಾ ಇರ್ತಾರೆ, ಹೆಲ್ತ್ ಇಶ್ಯೂಸು ಈ ರೀತಿ ಆಗುತ್ತೆ. ಆಮೇಲೆ ಯಾವಾಗಲೂ ಆ ಫಂಗಲ್ ಆಗಿರೋ ಜಾಗನ ಕೆರೆದು ಕೆರೆದು ಗಾಯ ಮಾಡಿಕೊಂಡು ಜ ಜಾಸ್ತಿ ಮಾಡಿಕೊಂಡು ಹುಣ್ಣು ಮಾಡ್ಕೋತಾರೆ. ಆದಷ್ಟು ನೈಲ್ಸ್ನ ಅವ್ರದ್ದು ಎಡ್ಜಲ್ಲಿ ಕಟ್ ಮಾಡಿ ಹೈಜಿನಿಕ್ಕಾಗಿ ನೋಡ್ಕೊಳ್ಳಿ. ಯಾಕಂದರೆ ಆ ಜಾಗಕ್ಕೆ ಆಯಿಂಟ್ಮೆಂಟ್ಗಳು ಹಾಕೊಳ್ಳೋದು, ಮೆಡಿಸಿನ್ಸ್ ಏನು ಕೊಟ್ಟಿರ್ತಾರೆ ಡಾಕ್ಟ್ರು ಅದನ್ನು ಕ್ಲೀನಾಗಿ ಹಚ್ಚಿ. ನೀವು ಡಾಕ್ಟ್ರ್ ಹತ್ರ ಹೋಗೋಕ್ಕೆ ತುಂಬ ದೂರ ಆಗ್ತದೆ, ಹೋಗೋಕ್ಕಾಗಲ್ಲ ಅಂತ ಹೇಳಿದ್ರೆ ಅರಿಶಿಣನ ಹಚ್ಚಿ, ಗುಡ್ ರೆಮಿಡೀಸು. ಅರಿಶಿಣನ ಸ್ವಲ್ಪ ನೀರಲ್ಲಿ ಕಲಿಸ್ಬಿಟ್ಟು ಆ ಜಾಗಕ್ಕೆ ಅಪ್ಲೈ ಮಾಡಿ ವಾಸಿ ಆಗುತ್ತೆ.
ಇವಾಗ ಈ ಫಂಗಲ್ ಬಂದರೆ ಎಷ್ಟು ದಿನ ಬೇಕಾಗುತ್ತೆ ಕಂಪ್ಲೀಟಾಗಿ ಕ್ಯೂರ್ ಆಗೋಕ್ಕೆ?
ಸ್ವಲ್ಪ ಕಿವಿ ಮೇಲೆ ಒಂದು ಡಾಟೆ ಇಲ್ಲ ಎರಡು ಮೂರು ಡಾಟ್ ಬಂತು ಅಂದರೆ ಒಂದು ತಿಂಗಳು ಬೇಕು. ಬಾಲ್ದಲ್ಲಾಗೋದ್ರೆ ಮೂರು ತಿಂಗಳು ಕಾಯಬೇಕು ಅವ್ರು ಫಸ್ಟ್ ಮತ್ತೆ ಆ ಥಿಕ್ನೆಸ್ ಹೇರ್ ಬರಬೇಕು ಬಾಡಿ. ಯಾಕಂದರೆ ಹ್ಯುಮಿನಿಟಿ ಲೆಸ್ ಆಗಿ ಹೋಗಿರುತ್ತೆ, ಊಟ ಲೆಸ್ ಆಗಿರುತ್ತೆ, ಆ್ಯಕ್ಟಿವಿಟಿ ಲೆಸ್ ಆಗಿರುತ್ತೆ. ಇದನ್ನೆಲ್ಲ ನಾವು ಬ್ಯಾಲೆನ್ಸ್ ಮಾಡಬೇಕಂದ್ರೆ ಒಳ್ಳೆ ಫುಡ್ ಕೊಡಬೇಕು, ಆ್ಯಕ್ಟಿವಿಟಿ ಮಾಡಬೇಕು, ಸ್ನಾನ ಮಾಡಿಸ್ಬೇಕು, ವೆಟ್ ಫುಡ್ ಕೊಟ್ಕೊಂಡು ಪ್ಲಸ್ ಅವ್ರಿಗೆ ತ್ರೀ ಮಂತ್ಸ್ ಬೇಕು ಫುಲ್ಲು ಫರ್ ಕ್ವಾಲಿಟಿ ಅವ್ರ ಹೆಲ್ತ್ ಚೆನ್ನಾಗಾಗಬೇಕು ಅಂದರೆ.
ಮೂರು ತಿಂಗಳು ಕಾಯಬೇಕು.
ಇದು ಮುಂದೆ ಕ್ಯಾರಿ ಓವರ್ ಆಗುತ್ತಾ, ಮತ್ತೆ ಮತ್ತೆ ಬರುತ್ತಾ, ಹೆಂಗೆ ಇದು?
ಇದೇನಾಗುತ್ತೆ ಅಂತಾರೆ, ಮನೇಲಿ ಒಂದು ಸಾಕಿದ್ರೆ ಬೇಗ ಕ್ಯೂರ್ ಆಗುತ್ತೆ. ಜಾಸ್ತಿ ಇದ್ದಾಗ ಒಂದಕ್ಕಾಯಿತು ಅಂತ ಹೇಳಿದಾಗ ನಾವೇನು ಮಾಡ್ಬೇಕು, ಅದನ್ನು ಸಪ್ರೇಟಾಗಿ ಇಡಬೇಕು. ಒಂದು ರೂಮ್ ಇದ್ದರೆ ರೂಮು, ಇಲ್ಲ ನೀವು ಕೇಜ್ ಯೂಸ್ ಮಾಡ್ತಾ ಇದ್ದೀವಿ ಅಂದರೆ ಪಾಪ ಸ್ವಲ್ಪ ದಿನ ಕಷ್ಟ ಆಗುತ್ತೆ ನಿಮ್ಗಳಿಗೂ. ಆದರೂ ಬೇರೆಯವ್ರಿಗೆ ಸ್ಪ್ರೆಡ್ ಆಗುತ್ತೆ ಅಂತ ಸ್ವಲ್ಪ ಯೋಚನೆ ಮಾಡಿದಾಗ ಆ ಮಕ್ಕಳನ್ನ ಹೈಜಿನಿಕ್ಕಾಗಿ ಇಟ್ಕೋಬೇಕಾದಾಗ ಒಂದನ್ನು ಸಪ್ರೇಟಾಗಿ ಇಡಿ. ಸಪ್ರೇಟಾಗಿ ಅದಕ್ಕೆ ಸ್ನಾನ ಮಾಡಿಸೋದು, ಫೀಡ್ ಮಾಡೋದು, ವೆಟ್ ಫುಡ್ ಕೊಡೋದು, ಒಳ್ಳೊಳ್ಳೆ ಕ್ವಾಲಿಟಿ ಊಟಗಳನ್ನ ಕೊಟ್ಟು ಅವ್ರನ್ನ ಆ್ಯಕ್ಟಿವ್ ಆಗಿ ಇಟ್ಕೊಳ್ಳಿ. ಬೇರೆಯವ್ರನ್ನ ಅವ್ರ ಜೊತೆ ಆಡದೇ ಇರೋಂಗೆ ಅವಾಯ್ಡ್ ಮಾಡಬೇಕು.
ಇದು ಕೂದಲಿಂದ ಕೂದಲಿಗೆ ಇನ್ಫೆಕ್ಷನ್ ಸ್ಪ್ರೆಡ್ ಆಗುತ್ತೆ ಅಂತ ಹೇಳ್ತಾ ಇದೀಯಾ?
ಬೇಗ ಆಗುತ್ತೆ, ತುಂಬ ಸೆನ್ಸಿಟಿವ್ ಈ ಕಾಯಿಲೆ ಮಾತ್ರ ಸೆನ್ಸಿಟಿವ್.
ಹ್ಞೂ.
ಇದು ಹೆಂಗೆ ಪ್ರಾಣಿಗಳಿಗೂ ಸೆನ್ಸಿಟಿವ್, ಇವ್ರ ಕಾಯಿಲೆ ನಮ್ಮ ಕೂದಲ ಮೇಲೆ ಬಿದ್ದಾಗ ನಮಗೂ ಫಂಗಲ್ ಖಂಡಿತ ಬರುತ್ತೆ. ನಾವು ಡಾಕ್ಟರ್ ಹತ್ರ ತಕ್ಷಣವೇ ಹೋಗಬೇಕಾಗುತ್ತೆ ಟ್ರೀಟ್ಮೆಂಟ್ ತಗೊಳಕ್ಕೆ.
ಓಕೆ, ಸೊ ಇದು ಮನುಷ್ಯರಿಗೂ ಅಲರ್ಜಿ ತೊಗೊಂಡು ಬರುತ್ತೆ, ಪ್ಲಸ್ ಪ್ರಾಣಿ ಪ್ರಾಣಿಗಳಿಂದನೂ ಇದು ಅಲರ್ಜಿ ಸ್ಪ್ರೆಡ್ ಆಗ್ತಾ ಹೋಗುತ್ತೆ ಅಂತ.
ಒಂದೊಂದ್ಸಲ ಇದು ಬದುಕೋದೇ ಕಷ್ಟ ಆಗುತ್ತೆ. ಯಾಕೆಂದರೆ ಇದರಿಂದ ತುಂಬಾ ಎಲ್ಲ ರೀತಿ ಕಾಯಿಲೆಗಳು ಶುರುವಾಗುತ್ತೆ. ಜೊತೆಗೆ ಇದಕ್ಕೆ ಫೀವರ್ ಶುರುವಾಗುತ್ತೆ, ಗಾಯ ಜಾಸ್ತಿ ಮಾಡ್ಕೊಂಡಾಗ. ಆಮೇಲೆ ಇದಕ್ಕೆ ಮನುಷ್ಯನಿಗೆ ಏನೇನು ಕಾಯಿಲೆ ಇದೆ ಎಲ್ಲ ಕಾಯಿಲೆಗಳು ಇರುತ್ತೆ ಇದಕ್ಕೂ. ಇವ್ರಿಗೆ ಏಕಂತ ಹೇಳಿದ್ರೆ ನಾವು ಒಳ್ಳೆ ಫುಡ್ಡು ಕೊಡಬೇಕು, ಕೇರ್ಫುಲ್ಲಾಗಿ ನೋಡ್ಕೋಬೇಕು. ಹಾಗಾಗಿ ಇಲ್ಲ ಅಂತ ಹೇಳಿದ್ರೆ ಅವ್ರದ್ದು ಡೇಂಜರಸ್ ಒಂದು ಯಾವ ಕಾಯಿಲೆ ಅಂತ ಹೇಳ್ತಾರೆ, ಜಾಂಡೀಸ್, ಜಾಂಡೀಸ್ ಕೂಡ ಅಟ್ಯಾಕ್ ಆಗುತ್ತೆ ಇದರಿಂದ. ಆದಷ್ಟು ನಾವು ಕೇರ್ಫುಲ್ಲಾಗಿ ನೋಡ್ಕೋಬೇಕು.
ಓಕೆ, ಸೊ ಇವಾಗ ಇದು ಫಂಗಲ್ ಬಗ್ಗೆ ಇಷ್ಟೊತ್ತು ಹೇಳಿದೆ, ಶಾಂಪೂ ಯಾವ್ದು ಹಾಕಬೇಕು ಅಂತ ಹೇಳಿ ನೀನು ರೆಕಮೆಂಡ್ ಕೂಡ ಮಾಡಿದೀಯಾ, ನಾವು ಯೂಶ್ವಲಿ ಯೂಸ್ ಮಾಡ್ತಾ ಇರೋ ಅಂಥ ಶಾಂಪೂಗಳೇ ಅದನ್ನು.
ಹೌದು
ಓಕೆ, ಸೊ ಇವಾಗ ಇದಿಷ್ಟು ಫಂಗಲ್ ಬಗ್ಗೆ ನೀನು ರೆಮಿಡೀಸ್ ಕೊಟ್ಟಿದ್ಯಾ. ನೆಕ್ಸ್ಟು ನನ್ನ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಈಗ ನಾವು ಆಲ್ರೆಡಿ ಪ್ರಿವಿಯಸ್ ವಿಡಿಯೋದಲ್ಲಿ ಹೇರ್ ಫಾಲ್ ಬಗ್ಗೆ ಮಾಡಿದ್ದೀವಿ. ಅದರಲ್ಲಿ ಫಂಗಲ್ ಕಾಯಿಲೆ ಬಂದರೂ ಹೇರ್ ಫಾಲ್ ಆಗುತ್ತೆ ಅಂತ ನಾವು ತಿಳಿಸಿದ್ದೀವಿ.
ಹೌದು.
ಅದ್ರ ಜೊತೆಗೆ ಏನು ಸಮಸ್ಯೆ ಕೂಡ ಶುರುವಾಗುತ್ತೆ, ಯಾಕಂದರೆ ಇವ್ರಿಗೆ ಫರ್ ಜಾಸ್ತಿ ಇರೋದ್ರಿಂದ ಏನು ಬರೋದಕ್ಕೆ ಶುರುವಾಗುತ್ತೆ, ಅದರಿಂದನೂ ಕೂಡ ಹೇರ್ ಫಾಲ್ ಆಗುತ್ತೆ. ಜೊತೆಗೆ ಅದರಿಂದ ಏನೇನೋ ಸೈಡ್ ಎಫೆಕ್ಟ್ಗಳಾಗುತ್ತೆ ಅಂತ ಹೇಳು.
ಒಂದು ಬೆಕ್ಕಿಗೆ ಅವರ ಬಾಡಿ ಸ್ಮೆಲ್ಗೆನೆ ಅದು ಪ್ರೊಡಕ್ಷನ್ ಆಗುತ್ತೆ ಫ್ಲೀಸ್ ಏನ್ಗಳು. ಯಾಕಂತ ಹೇಳಿದ್ರೆ ಅವ್ರಿಗೆ ಫರ್ ಕ್ವಾಲಿಟಿ ಜಾಸ್ತಿ ಇದ್ದಾಗ ನಮಗೆ ಯಾವಾಗ ಗೊತ್ತಾಗುತ್ತೆ ಅಂದರೆ ಕೆರ್ಕೋತಾ ಇರ್ತಾರೆ, ಇಲ್ಲಾಂದರೆ ಮೈ ಮೇಲೆ ಎಲ್ಲಾರು ಓಡಾಡ್ತಿರುತ್ತೆ. ಆವಾಗ ನಾವೇನು ಮಾಡ್ತೀವಿ, ಏನು ಬರೋ ಬಚ್ಚಿಗಿಂತ ಒಂದು ಚಿಕ್ಕದು ಬರುತ್ತೆ, ನಾವು ಕೂ ಮಾಡ್ತೀವಲ್ಲ ಆವಾಗ ಕ್ಲೀನಾಗಿ ಕೂ ಮಾಡಿದಾಗ ಗೊತ್ತಾಗುತ್ತೆ ಅವ್ರಿಗೆ ಏನಿದೆ, ಮೊಟ್ಟೆಗಳಿರುತ್ತೆ, ಕ್ಲೀನ್ ಮಾಡಬೇಕು ಅಂತ. ಸೊ ಹಾಗಾಗಿ ನಾವು ಅದರಲ್ಲಿ ಕಂಡುಹಿಡಿಬೋದು. ಅದರಲ್ಲಿ ಕಂಡುಹಿಡಿದು ನಾವು ಅವ್ರಿಗೆ ಅದಕ್ಕೂ ರೆಮಿಡೀಸ್ ಇದೆ. ಅದರಲ್ಲಿ ಮೆಡಿಕಲ್ ಶಾಪ್ಗೆ ಹೋದರೆ ಅದಕ್ಕೆ ಶಾಂಪುಗಳು ಸಿಗುತ್ತೆ, ಆಮೇಲೆ ಟಾಕ್ಸ್ದು ಇದು ಬರುತ್ತೆ, ಬೆನ್ಮೇಲೆ ಹಾಕೋ ಅಂಥ ಡ್ರಾಪ್ಸ್ಗಳು ಬರುತ್ತೆ. ಅದನ್ನು ಹಾಕಿದ್ರೇನು ಅದನ್ನು ಸಪ್ರೇಟಾಗಿ ಇಡಬೇಕು. ಫ್ಲೀಸ್ ಬಂತು ಅಂದರೆ ಆ ಬೆಕ್ಕನ್ನು ಕೂಡ ಸಪ್ರೇಟಾಗಿ ಇಡಬೇಕು. ಇಲ್ಲ ಅಂದರೆ ಅದು ಒಬ್ಬರಿಂದ ಒಬ್ಬರಿಗೆ ಹರಡ್ಕೊಂಡು ಬರುತ್ತೆ, ಮನುಷ್ಯನಿಗೆ ಬರಲ್ಲ, ಪ್ರಾಣಿಗೆ ಬೇಗ ಬೇಗ ಅದು ಸ್ಪ್ರೆಡ್ ಆಗ್ತಾ ಹೋಗುತ್ತೆ.
ಸೊ ಕೆರ್ಕೊಂಡು ಕೆರ್ಕೊಂಡು ಗಾಯ ಮಾಡ್ಕೊಂಡು ಅದು ಫಂಗಲ್ ಆಗು ಕೂಡ ಕನ್ವರ್ಟ್ ಆಗೋ ಚಾನ್ಸಸ್ ಇರುತ್ತೆ.
ತುಂಬ ಕೆರ್ಕೋತಾರೆ, ಅದು ತುಂಬ ಹಿಂಸೆ ಕೊಡುತ್ತೆ. ಅದು ನಾವು ಹಿಂಗೆ ಹಿಂಗೆ ಮಾಡ್ತಿರ್ತೀವಲ್ಲ, ಸೊ ಹಂಗಾಗಿ ಅವರು ಅದನ್ನೇ ಮಾಡ್ತಿರ್ತಾರೆ.
ಹ್ಞೂ.
ಸೊ ಹಂಗಾಗಿ ನೈಲ್ಸ್ ಕಟ್ ಮಾಡಿ ಬಂತ ಫ್ಲೀಸ್ ಅಂದಾಗ ಆದಷ್ಟು ಅದನ್ನು ಸಪ್ರೇಟಾಗಿಟ್ಟು ಸ್ನಾನ ಮಾಡಿಸಿ. ಅದಕ್ಕಿಂತ ಶಾಂಪುಗಳು ಬರುತ್ತೆ, ಸೋಪು ಬರುತ್ತೆ, ಹೈಜಿನಿಕ್ ಆಗಿ ಇಟ್ಕೊಳ್ಳಿ. ಕೂಮ್ ಮಾಡಬೇಕು ಕ್ಲೀನಾಗಿ, ಅದ್ರ ಮೊಟ್ಟೆ ಕೂಡ ತೆಗೆಯೋದು. ಅದೇ ಬೇಗ ರೆಮಿಡೀಸ್ ಅಂತ ಹೇಳಿದ್ರೆ ಇದು ಟಾಕ್ಸ್ ಅಂತ ಬರುತ್ತೆ, ಅದು ಡ್ರಾಪ್ಸ್ ಬರುತ್ತೆ. ಅದನ್ನು ಹಾಕಿದ್ರೆ ನೀವು ಒಂದು ವಾರದಲ್ಲಿ ಕ್ಲೀನಾಗಿ ಹೋಗುತ್ತೆ. ಕ್ಲೀನಾಗಿ ಚೆಕ್ ಮಾಡ್ಕೋಬೇಕು ಒಂದ್ಸಲ. ಫಂಗಲ್ ಬಂದಾಗ ಜಾಸ್ತಿ ಬೆಕ್ಕಳಿಗೆ ಕಣ್ಣು ನೋವು ಶುರುವಾಗುತ್ತೆ. ಅದರಲ್ಲೂ ಕೂಡ ನೀವು ಕಂಡುಹಿಡಿಬೋದು. ಕಣ್ಣು ನೋವು ಬಂತು ಅಂದರೆ ಬಾಡಿ ಚೆಕ್ ಮಾಡಬೇಕಾಗತ್ತೆ. ಆದಷ್ಟು ಅವ್ರಿಗೆ ಹೈ ಡ್ರಾಪ್ಸ್ನ ಡಾಕ್ಟರ್ ಕನ್ಸಲ್ಟೆನ್ಸಿನಲ್ಲೇ ಕನ್ಸಲ್ಟ್ ಮಾಡಿಬಿಟ್ಟೆ ನೀವು ಹೈ ಡ್ರಾಪ್ಸ್ ತಗೊಳ್ಳಿ. ಇದು ನಿಮಗೆ ಕ್ಲೀನಾಗಿ ಗೊತ್ತಾಗುತ್ತೆ. ಕಣ್ಣು ಫುಲ್ಲು ಮುಚ್ಕೊಂಬಿಟ್ಟಿರುತ್ತೆ, ತೆಗೆಯೋಕೆ ಆಗಲ್ಲ. ಈ ಕಿಟನ್ಸ್ಗೆ ಜಾಸ್ತಿ ಆಗೋದಿದು, ದೊಡ್ಡವ್ರಿಗಿಂತ ಪುಟ್ಟ ಮಕ್ಕಳಿಗೆ ಒಂದು ಹದಿನೈದು ಇಪ್ಪತ್ತು ಮಕ್ಕಳು, ಹದಿನೈದು ಇಪ್ಪತ್ತು ದಿನ ಮಕ್ಕಳಿಗೆ ಜಾಸ್ತಿ ಈ ಥರ ಶುರುವಾಗುತ್ತೆ. ಆವಾಗ ನಿಮಗೆ ಹೈಬ್ರೋಸ್ ಹತ್ರ ಹೇರ್ ಫಾಲ್ ಆಗುತ್ತೆ, ಕಣ್ಣು ಮುಚ್ಕೊಂಬಿಟ್ಟಿರುತ್ತೆ, ಅವಾಗ ಗೊತ್ತಾಗುತ್ತೆ ಈ ಮಗುಗೆ ಫಂಗಲ್ ಬಂದಿದೆ ಅಂತ. ಆಮೇಲೆ ಈ ಮಕ್ಕಳಿಗೆ ಅಂಗೈಯಲ್ಲಿ ಫುಲ್ಲು ಆಗುತ್ತೆ, ಈ ಥರ ಈ ಥರ ಗ್ಯಾಪ್ ಇರೋ ಜಾಗದಲ್ಲಿ ಕೂಡ ವೆಟ್ಟು ಫಂಗಲ್ ಆಗುತ್ತೆ. ಪುಟ್ ಪುಟ್ಟ ಮಕ್ಕಳಿಗೆ ಜಾಸ್ತಿ ಈ ಥರ ಎಫೆಕ್ಟ್ ಆಗುತ್ತೆ. ಸೊ ಆದಷ್ಟು ಅವಾಯ್ಡ್ ಮಾಡಿ, ರೆಮಿಡೀಸ್ ಇದೆ ಎಲ್ಲದಕ್ಕೂ. ಸಮಸ್ಯೆ ಅಂದರೆ ಎಲ್ಲದಕ್ಕೂ ಬಗೆಹರಿಸೋಕ್ಕೊಂದು ಪರಿಹಾರ ಕೂಡ ಇರುತ್ತೆ. ಖಂಡಿತ ನನ್ನ ಕೈಲಾಗಿರೋದನ್ನ ನಾನು ಹೇಳ್ತಾ ಇದ್ದೀನಿ. ನಿಮ್ಗೆ ಇನ್ನೂ ಏನಾರ ಪ್ರಶ್ನೆ ಕೇಳಬೇಕು, ಏನಾರ ಬೇಕು ನಮಗೆ ರೆಮಿಡೀಸ್ ಅಂತ ಹೇಳಿದ್ರೆ ಖಂಡಿತ ನನಗೆ ಕಮೆಂಟ್ ಮಾಡಿ, ನಾನು ನಿಮಗೆ ಸಹಾಯ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಆದಷ್ಟು ಪೂರ್ತಿ ವಿಡಿಯೋ ನೋಡಿ, ನಿಮಗೆ ಒಳ್ಳೆ ಇನ್ಫಾರ್ಮೇಷನ್ ಸಿಕ್ತು ಅಂತ ನಾನು ಅನ್ಕೊತೀನಿ. ಧನ್ಯವಾದಗಳು.